ಏನ್ ಬಾಸ್, ನೀವು ಅವರೆಕಾಯಿ ಸುಲ್ಲೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀರಾ?
ಹೌದು ಬಾಸ್, ನಿಮ್ಗಳಿಗೆಲ್ಲ ಊಟಗಳು ಆಗ್ಬೇಕಲ್ಲ ಬಾಸ್.
ಓ, ನೀನ್ಗೆ ಬಾರಿ ಅಡಿಗೆ ಮಾಡಕ್ ಬಂದಿದ್ದೆ, ನಂಗೆ ಬಿಲ್ಡಪ್ ಕೊಡ್ತಾ ಇದೀಯಾ?
ಹಾಂ, ಬಿಡಪ್ಪ, ಅಡುಗೆ ಮಾಡೋದು.
ಏನ ಅಪರೂಪಕ್ಕೆ ಒಂದ್ ಎರಡು ಅವರೆಕಾಯಿ ಸುಲ್ಬಿಟ್ಟು.
ಅವ್ರಿಗೆ ಎಲ್ಲ ಸುಲ್ದು ಕೊಟ್ರೆ ತಾನೇ ಅವ್ರು ಅಡುಗೆ.
ಓ, ಏನಕ್ಕೆ ಅವರೆಕಾಯಿ ಸುಲಿದ್ರು ಹೌದು ಇವಾಗ?
ಇದ್ಕಿದ್ ಬೇಳೆ ಸಾರು ಮಾಡಿ, ಇದ್ಕಿದ್ ಬೇಳೆ ಸಾರು.
ಇಕ್ಕಿದ್ ಬೇಳೆ ಸರಿ ನಮ್ಮ ನಮ್ಮ ಮನೆ ಮಾಡ್ತಾ ಇರೋದು.
ಇಕ್ಕಿದ ಬೇಳೆ ಕಾಳನ್ನ ಹಾಕಿ ಮಟನ್ ಸಾರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ.
ನೋಡು, ಇವರು ಯಜಮಾನ್ರಿಗೆ ಸಾಂಬಾರ್ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಪರೂಪಕ್ಕೆ ಒಂದ್ಸಲಿ ಕೈಲಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟು ಬಿಲ್ಡಪ್ ಕೊಡ್ತಾವ್ರೆ. ಶ್ರೀನಿವಾಸ, ಮಟನ್ ಮಟನ್ ಸಾರು ಮಾಡ್ತಾರಂತೆ ನಿಮ್ ಮಿಸ್ಸಸ್, ಹೆಂಗಪ್ಪ ಚೆನ್ನಾಗ್ ಮಾಡ್ತಾರಾ?
ಹಾಂ, ಹೇಳಪ್ಪ. ಏಯ್, ಸೂಪರ್ ಮಾಡ್ತಾರಪ್ಪ.
ಹ್ಮ್
ಅವ್ರು ಮಾಡೋ ಸಾರು ನೋಡಿದ್ರೆ ನೀವು ಬಾಯ್ಲ ನೀರು ಬರ್ತದೆ.
ಹ್ಮ್ ಹೌದಾ?
ಹ್ಞೂ, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಹಾ, ಸರಿ ಬಿಡಪ್ಪ. ಗೀತಮ್ಮ, ಈಗ ನಮ್ಮ ವೀಕ್ಷಕರಿಗೆ ಈಗ ನೀನ್ ಅದಕ್ಕೆ ಇದಕ್ಕೆ ಏನೇನ್ ಹಾಕ್ತೀಯ ಐಟಮ್?
ಹ್ಞೂ
ಫಸ್ಟ್ ಐಟಮ್ ಹೇಳ್ಬಿಡು.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಧನಿಯಾ ಪೌಡ್ರು ಹ್ಞೂ ಹಾಕ್ಕೊಂಡು ರುಬ್ತೀವಪ್ಪ.
ಹಾ. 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 ಹ್ಮ್. ಹ್ಮ್. ಹ್ಮ್ ಇವಾಗ ಎಲ್ಲ ಹಂಗಾರೆ ಡೈರೆಕ್ಟ್ ಆಗಿ ಲೈವ್ ಆಗಿ ತೋರಿಸ್ತೀಯ ನಮ್ಮ ವೀಕ್ಷಕರಿಗೆ?
ಹಾಂ, ತೋರಿಸ್ತೀನಿ.
ಹ್ಮ್, ಸರಿ.
ನಾನು ಹೇಳ್ಕೊಡ್ತೀನಿ, ನೀನು ಹಂಗೆ ಮಾಡ್ತಾ ಹೋಗಪ್ಪ.
ಹ್ಮ್, ಸರಿ ಅಮ್ಮ, ಏನೇನ್ ಹಾಕ್ಬೇಕು ಸ್ಟಾರ್ಟಿಂಗ್ ಅಂತ ಮಾಡ್ಲಿ?
ಹ್ಞೂ ಹ್ಞೂ ಈರುಳ್ಳಿ ತಂಬ.
ಎಷ್ಟು ಹಾಕ್ಲಮ್ಮ ಈರುಳ್ಳಿ?
ಒಂದು ಈರುಳ್ಳಿ ಹಾಕಪ್ಪ.
ಯಾವ್ದು ಚಿಕ್ಕದಾಕ್ಲಾ, ಇದಾಕ್ಲಾ, ಇದಾಕ್ಲಾ?
ಹಾ, ಅವೆರಡು ಹಾಕು, ಸಣ್ಣದಾಗೈತಿ.
ಇವೆರಡಾ?
ಹಾ.
ಸರಿ. ಟೊಮೊಟೊ ಎಷ್ಟು ಹಾಕ್ಲಿ?
ಟೊಮೆಟೊ ಒಂದೆರಡು ಇಡಪ್ಪ.
ಇಷ್ಟಾ?
ಹಾ.
ಹಾ, ಆಮೇಲೆ?
ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ ಇಕ್ಕಪ್ಪ.
ಎರಡು ಗೆಡ್ಡೆ ಅಂದ್ರೆ ದೊಡ್ಡದು ಒಂದೇ ಗೆಡ್ಡೆ ಐತೆ ನೋಡು.
ಇಲ್ಲಪ್ಪ, ಎರಡು ಇಡು.
ಹಾ, ಇದಾ?
ಹಾ, ಹ್ಞೂನಪ್ಪ.
ಹಾ, ಆಮೇಲೆ?
ಆಮೇಲೆ ಕೊತ್ತಂಬರಿ ಸೊಪ್ಪು, ಕಾಯಿ ಹಾಕೋದಪ್ಪ.
ಹಾ ಹಾ. ಕಾಯಿ ಇದೊಂದು ಅರ್ಧ ಒಪ್ಪೈತೆ.
ಹಾ, ಸರಿಯಪ್ಪ.
ಇಲ್ಲ?
ಹಾ.
ಸಾಕಾ ಒಂದ್ ಕೆಜಿಗೆ?
ಹಾ, ಸಾಕಪ್ಪ.
ಸರಿ, ನೋಡ್ಕೊಳ್ರಿ. ಪುದೀನ,
ಹ್ಞೂ
ಈರುಳ್ಳಿ, ತೆಂಗಿನಕಾಯಿ,
ಹ್ಞೂ
ಟೊಮೊಟೊ.
ಹ್ಞೂ
ನಮ್ಮ ಎಷ್ಟಿಡ್ಲಿ ಅಂತ?
ಅಷ್ಟಿಡು.
ಇಷ್ಟಾ?
ಹ್ಞೂ.
ಎಷ್ಟೈದು ಮೆಣಸು ಇಷ್ಟ? ಸರಿ. ಆಮೇಲೆ ಚಕ್ಕೆ, ಚಕ್ಕೆ ಎಷ್ಟು ಹಾಕ್ಲಮ್ಮ? ಇಷ್ಟು ಹಾಕ್ಲಾ? ಹಾ.
ಇನ್ನೊಂದು ಸ್ವಲ್ಪ ಲವಂಗ ಅದು.
ಇಲ್ಲ, ಸರಿ, ಲವಂಗ ಇಷ್ಟು ಹಾಕ್ಲಾ?
ಇನ್ನೊಂದೆರಡು ಹಾಕು.
ಇನ್ನೊಂದೆರಡ? ಎಷ್ಟು?
ಒಂದು ಕೆ ಜಿಗೆ ಹಾಕಲಿ.
ಹಾ, ಇದು ಚಕ್ಕೆ,
ಹ್ಞೂ, ಹಾಕು.
ಶುದ್ಧ ಚಕ್ಕೆ ಫುಲ್ ಹಾಕ್ಬಿಡ್ಲಾ?
ಹ್ಞೂ ಹ್ಞೂ
ಮುರ್ದಾಕ್ಲಾ? ಹಾ, ಚಕ್ಕೆ ಇನ್ನೇನು ಹಾಕ್ಬೇಕಾ? ಶುಂಠಿ ಎಷ್ಟು ಹಾಕ್ಲಮ್ಮ? ಇಷ್ಟ ಸಾಕ ಶುಂಠಿ?
ಹ್ಞೂ.
ಹಾ, ಇದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ, ಕೊತ್ತಂಬರಿ, ತೆಂಗಿನಕಾಯಿ, ಟೊಮೊಟೊ, ಮೆಣಸು, ಲವಂಗ, ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನಕಾಯಿ.
ಒಂದು ಬಟ್ಲು ಕೊಡು.
ಅಮ್ಮ, ಒಣಮೆಣಸಿನಕಾಯಿ ಎಷ್ಟು ಹಾಕ್ಲಮ್ಮ?
ಖಾರಕ್ಕೆ ಹಾಕಪ್ಪ.
ಬೇಳೆ ಸಿಗ್ತಾ ಇದೆಯಾ?
ಹಾಂ, ಆಯ್ತು.
ಹಿಚ್ಕಿದ ಬೇಳೆ ಹಾಕ್ಬಿಟ್ಟು ಮಟನ್ ಸಾರಾ?
ಹ್ಮ್.
ಓಕೆ. ಈ ಒಣಮೆಣ್ಸಿನ್ಕಾಯಿ ಯಾಕೆ ಹಾಕ್ತೀವಿ ಅಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲ್ಲ. ಒಂದು ಕೆ ಜಿ ಕುರಿ ಮಾಂಸ ನಲ್ಲಿ ಮೂಳೆ ಹಾಕ್ಸ್ಕೊಂಬಂದೆ, ಮನೆಗೆ ಮಕ್ಳಿಗೆ ನಮ್ಮ ಅಮ್ಮಂಗೆ ಎಲ್ಲರಿಗೂ ಇಷ್ಟ ಅಂತ. ಚರ್ಬಿ ಇದು ಸಾರು ಎಲ್ಲ ಒಂದು ನಾಲ್ಕೈದು ವಿಸಿಲ್ ಆದ್ಮೇಲೆ ಹಾಕಿದ್ರೆ ಒಳ್ಳೇದು, ತಿನ್ನಕ್ಕೆ ಚೆನ್ನಾಗಿರುತ್ತೆ. ಹಾಗಿದ್ರೆ ಮಟನ್ ಸಾರು ಮಾಡೋದು ತೋರಿಸ್ತೀನಿ ಬನ್ನಿ. ನಮ್ಮ ಅಮ್ಮನ ಸ್ಟೈಲ್ ಮಟನ್ ಸಾಂಬಾರ್. ತೊಳೆಯೋಣ, ಚೆನ್ನಾಗಿ ವಾಶ್ ಮಾಡಬೇಕು. ಯಾವುದೇ ಮಾಂಸ ಆಗಲಿ ತಂದ ತಕ್ಷಣ ಚೆನ್ನಾಗಿ ವಾಶ್ ಮಾಡಬೇಕು. ಒಂದೆರಡು ಸಲ ವಾಶ್ ಮಾಡ್ಕೊಳ್ಳಿ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡ್ಕೊಂಡು ಮಟನ್ ಇಟ್ಬಿಡೋಣ. ಯಾಕೆಂದ್ರೆ ಮಟನ್ನು ಇದರಲ್ಲಿ ನೀರೆಲ್ಲ ಇಂಬ್ರಬೇಕು. ನೀರೆಲ್ಲ ಇಂಬ್ರದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಬಿಡೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಡ್ಬೇಕು. ಈ ಗ್ಯಾಪಲ್ಲಿ ಮಸಾಲೆ ರುಬ್ಕೊಂಬಿಡೋಣ. ಈಗ ಈ ಮಿಕ್ಸಿ ಜಾರ್ಗೆ ಫಸ್ಟು ತೆಂಗಿನಕಾಯಿ ಹಾಕೊಳ್ಳೋಣ. ಯಾಕೆಂದ್ರೆ ತೆಂಗಿನಕಾಯಿ ನುಣ್ಣಗಾಗಲ್ಲ. ಫಸ್ಟು ಇದನ್ನ ನುಣ್ಣಗೆ ಮಾಡ್ಕೊಂಬಿಡೋಣ. ನೀವು ಅಷ್ಟೇ ಮನೇಲಿ ಈ ಥರ ಟ್ರೈ ಮಾಡ್ರಿ. ಆ ಶುಂಠಿ ಬೆಳ್ಳುಳ್ಳಿ ಜೊತೆ ಈ ಚಕ್ಕೆ ಲವಂಗ, ನಾವೇನ್ ಚಕ್ಕೆ ಲವಂಗ ತಗೊಂಡಿದ್ವಿ, ಚಕ್ಕೆ ಲವಂಗನೂ ಹಾಕೊಂಡ್ಬಿಡೋಣ. ಚಕ್ಕೆ ಲವಂಗ ಹಾಕೊಂಡು ಒಣಮೆಣ್ಸಿನ್ಕಾಯಿ ಹಾಕೊಂಡು ಮಿಕ್ಸಿ ಫುಲ್ ಇದಾಗ್ಬಿಡುತ್ತೆ. ನೆಕ್ಸ್ಟ್ ಇನ್ನೊಂದ್ಸಲಿ ರುಬ್ಕೊಳ್ಳೋಣ. ಸಾಕು, ಇಷ್ಟನ್ನು ಮಾತ್ರ ರುಬ್ಕೊಂಬಿಡೋಣ. ಯಾಕೆಂದ್ರೆ ಇಲ್ಲಿರೋದೆಲ್ಲ ಗಟ್ಟಿ ಐಟಮ್ಗಳು, ನುಣ್ಣಕ್ಕಾಗ್ಲಿ. ಈ ರುಬ್ಬಿಟ್ಟಿರೋಂಥ ಮಸಾಲೆನ ಜಾರಲ್ಲಿ ಜಾಸ್ತಿ ಆಗ್ಬಿಡಿದೆಯಲ್ಲ, ಒಂದು ಚಿಕ್ಕ ಬೌಲಿಗೆ ತೆಗೆದಿಕೊಳ್ಳೋಣ. ತೆಗೆದಿಕೊಂಡು ಇದಕ್ಕೆ ಇನ್ನು ಉಳ್ದಿರೋ ಅಂಥದ್ದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತೆ ಟೊಮೊಟೊ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಬಿಡೋಣ. ಇದು ಕೂಡ ಮಸಾಲೆ ರುಬ್ಕೊಂಡಾಯ್ತು ನೋಡಿ. ಇದಂಗಿದೆ, ಇದು ಕಾಯಿ ಮತ್ತೆ ಇದಾಕಿ ರುಬ್ಬಿರೋದು ಇದಂಗಿದೆ. ನೆಕ್ಸ್ಟು ಮಟನ್ ಕುತ ಕುತ ಅಂತ ಕುದೀತಾ ಇದೆ. ನೀವು ಮನೇಲಿ ಹಿಂಗೆ ಟ್ರೈ ಮಾಡ್ರಿ. ಏನಪ್ಪಾ ನಿಮ್ಮ Yashas Gowda ಚಾನಲ್ ಅಲ್ಲಿ ಒಂದ್ಸಲಿ ನೋಡಿದ್ರೆ ಟ್ರೋಲ್ ಮಾಡ್ತಾನೆ, ಇನ್ನೊಂದ್ಸಲಿ ನೋಡಿದ್ರೆ ನ್ಯೂಸ್ ಮಾಡ್ತಾನೆ, ಇನ್ನೊಂದ್ಸಲಿ ನೋಡಿದ್ರೆ ಅಡ್ಗೆ ಮಾಡ್ತಾನೆ ಅಂತೀರಾ? ಹಂಗೆ ಇರ್ಬೇಕ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಲ್ಲ ಎಂಟರ್ಟೈನ್ಮೆಂಟ್ ಒಂದೇ ಚಾನಲ್ ಸಿಗ್ಬೇಕು. ಅದೇ ನಿಮ್ಮ Yashas Gowda ಯೂಟ್ಯೂಬ್ ಚಾನಲ್. ನಾನು ಇವಾಗೇನೆ ಸ್ವಲ್ಪ ಒಂದ್ ಸ್ಪೂನ್ ಉಪ್ಪು ಹಾಕೊಂಡ್ಬಿಡ್ತೀನಿ. ಉಪ್ಪು ಹಾಕೊಂಡು ತಿರುಗಿಸ್ಬಿಡ್ತೀನಿ. ಈಗ ನೋಡ್ರಿ, ಮಟನ್ ಬ್ರೌನ್ ಕಲರ್ ಆಗಿ ತಿರ್ಗ್ಬಿಟ್ಟಿದೆ. ನೀರೆಲ್ಲ ಬಿಟ್ಕೊಂಡು ನೀರ್ ಡ್ರೈ ಆಗ್ತಾ ಐತೆ. ಈ ಟೈಮಲ್ಲಿ ಏನ್ ಮಾಡೋಣ ಅಂದ್ರೆ ಈ ಕಾಯಿ ರುಬ್ಬಿರುವಂತ ಕಾಯಿ ಮಸಾಲೆ ಹಾಕ್ಬಿಡೋಣ. ಈ ಕಾಯಿ ರುಬ್ಬಿರುವಂತ ಕಾಯಿ ಮಸಾಲೆ ಹಾಕಿ ತಿರುಗಿಸ್ಕೊಳ್ಳೋಣ.
ಆಮೇಲೆ ನಾವು ಎಣ್ಣೆ ಸಲ ಏನ್ ರುಬ್ಕೊಂಡ್ವಿ, ಟೊಮೊಟೊ ಈರುಳ್ಳಿ, ಈ ಮಸಾಲೆನ ಹಾಕೊಂಬಿಡೋಣ. ಹಾಕೊಂಬಿಟ್ಟು ಈ ಜಾರಲ್ಲಿ ಏನ್ ತೊಳಿತೀವಿ, ಈ ಜಾರ್ ತೊಳೆದಿರೋ ನೀರ್ ಮಾತ್ರ, ಮತ್ತೆ ಈ ಬೌಲಲ್ಲಿ ಏನ್ ತೊಳೆದಿದ್ದೀನಿ, ಈ ಬೌಲ್ ತೊಳೆದಿದ್ದ ನೀರ್ ಮಾತ್ರ ಇದಕ್ಕೆ ಹಾಕ್ತೀನಿ ಅಷ್ಟೇ ನಾನು. ಅಷ್ಟೇ ನೀರಿಗೆ ಸಾಕು. ಚೆನ್ನಾಗಿ ತಿರುಗಿಸ್ಬಿಟ್ಟು ವಿಸಿಲ್ ಹಾಕ್ಸ್ಬಿಡಿ. ವೀಕ್ಷಕರೇ, ಫೈನಲ್ ಆಗಿ ಇದಕ್ಕೆ ಏನಂದ್ರೆ ಇಚ್ಕಿದ ಬೇಳೆ ಕಾಳು ಹಾಕೋದು. ಇಚ್ಕಿದ ಬೇಳೆ ಕಾಳು ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಮತ್ತೆ ಒಂದ್ ವಿಷಲ್ ಹಾಕ್ಸಿದ್ರೆ ಸಾಂಬಾರ್ ರೆಡಿ. ಇದಮ್ಮ ಹೆಂಗೈತಮ್ಮ?
ತುಂಬಾ ಚೆನ್ನಾಗೈತಪ್ಪ.
ಸೂಪರ್ ಆಗತ್ತೆ, ಸೂಪರ್ ಟೇಸ್ಟ್.
ಹಂಗಾರೆ ಎಲ್ಲರೂ ಮನೆ ಟ್ರೈ ಮಾಡ್ಬೋದಾ?
ವಾ, ಸೂಪರ್ ಮಾಡ್ಬೋದು.
ಸೂಪರ್ ಮಾಮ.